ಎಲ್ಲಿ ಗುಂಡು, ನಿನ್ ಮೊಮ್ಮಗ ಕಾಣಿಸ್ತಾ ಇಲ್ಲ? ಏ ಅವನ ಬಾರಿ ಕಿತ್ಮೆ ನನ್ ಮಗ ಕಣೆ ಅವನು, ಬಾರಿ ದೊಡ್ಡ ತರ್ಲೆ ನನ್ ಮಗ ಉಟ್ಬಿಟ್ಟಾನೆ. ಹ್ಞೂ, ಒಂದ್ ತಾಸತ್ತು ಮನೆಗಿರಲ್ಲ, ಅದ್ ಎಲ್ಲಿ ಆಡಕ್ ಹೋಗಿದಾನೋ ಇವನು. ಹ್ಞೂ, ಒಟ್ಟಸ್ ಮೇಲೆ ಬರ್ತಾನ ಮನೆ ಕಡೆ. ಚಿಕ್ಕತ್ತೆ ತಗ, ನಿಂಬೆಹಣ್ಣಿನ ಶರ್ಬತ್ ಮಾಡಿದೀನಿ, ಮೊದ್ಲು ಇದನ್ ಕುಡ್ದು ಹೊಟ್ಟೆ ತಣ್ಣು ಮಾಡ್ಕ, ಆಮೇಲೆ ಮಾತಾಡುವಂತೆ. ಹಾ ಕೊಡಮ್ಮ, ನನಗೆ ನಿಂಬೆಹಣ್ಣಿನ ಶರ್ಬತ್ತು ಅಂದ್ರೆ ತುಂಬಾ ಇಷ್ಟ. ಹ್ಞೂ ಕುಡೀರಿ ತಗೊಳ್ರಿ. Thanks ಕಣೆಯಮ್ಮ. ಪುಟ ನಿನ್ಗೂ ತಗೊಳಪ್ಪ. ಹ್ಞೂ ಸಲಿ ಕೊಡಿ ಆಂಟಿ. ಅತ್ತೆ ತಗ ನಿನಗೆ. ಚಿಕ್ಕತ್ತೆ ಹೆಂಗೈತೆ ನಿಂಬೆಹಣ್ಣಿನ ಶರ್ಬತ್ತು? ಹ್ಮ್ ಬಾಲಿ ಚೆನ್ನಾಗಿದೆ ಕಣಮ್ಮ, ತುಂಬಾ ಚೆನ್ನಾಗಿ ಮಾಡಿಯ. ಪುಟ ನಿನಗೆ ಹೆಂಗಿದ್ಯೋ? ಹ್ಞೂ ಆಂಟಿ, ಅಜ್ಜಿ ಹೇಳ್ದಂಗೆ ಬಲ್ಜಲಿ ಚೆನ್ನಾಗಿದೆ. ಎಲ್ಲ ಸರಿ, ಇವ್ ಅಜ್ಜಿ ಮೊಮ್ಮಗ ಮಾತಾಡ್ಬೇಕಾರ ಲಾ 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 ಅಂತ ಸೇರಿಸ್ತಾರಲ್ಲ, ಅದೇ ಒಂಥರ ಕೇಳಕ್ಕೆ ಒಳಗ್ ಕಿವಿ ಕಿತ್ತಂಗಾಕತಿ. ಏ ಅಮ್ಮಯ್ಯ, ಏನ್ ನೋಡ್ಕೊಂಡ್ ನಿಂತ್ಕಂದಿಯಾ? ಗಡಗಡ ಹೋಗಿ ಏನಾರ ಅಡಿಗೆ ಮಾಡ ಹೋಗು. ಹ್ಞೂ, ರಂಗು ತುಂಬಾ ದಿವಸ ಆದ್ಮೇಲೆ ಬಂದಳ ಮನೆಗೆ, ಏನಾರ ಸ್ಪೆಷಲ್ ಮಾಡೋಗು. ಸರಿ ಕಣತೆ, ಏನ್ ಮಾಡ್ಲಿ? ಲೇ ಅಮ್ಮಯ್ಯ, ರಂಗುಗೆ ನಾಟಿ ಕೋಳಿ ಸಾರು ಮುದ್ದೆ ಅಂದ್ರೆ ಭಾರಿ ಇಷ್ಟ ಕಣೆ. ಹ್ಞೂ, ಅದನ್ನೇ ಮಾಡೋಣಂತೆ ಸಾಯಂಕಾಲಕ್ಕೆ. ನಿಮ್ಮ ಮಾವೈ ಬರ್ಲಿ, ಹ್ಞೂ ಥೊರ ಕೇಳ್ತೀನಿ, ನಾಟಿ ಕೋಳಿನ ಮಾಡುವಂತೆ. ಈಗ ಮೊದ್ಲಿನ ಯೋನ್ ಖಾರನೇ ಕೊಡಕ್ ಹೋಗೋಣ, ಸಾಯಂಕಾಲಕ್ಕೆ ಕೋಳಿ ಸಾರು ಮಾಡಿದ್ರಕ್ಕತೆ. ಈಗ ಏನಾರ ಸಿಹಿ ಮಾಡು. ಹ್ಞೂ, ಯಾವಾಗ ಪಾಪ ತುಂಬ ದಿನ ಆದ್ಮೇಲೆ ಬಂದಾಳ, ಒಂದೀಟ ಬಾಯಿ ಸಿಹಿ ಮಾಡ್ಕೊಂಡ್ಲಿ, ಆಮೇಲೆ ಸಾಯಂಕಾಲ ಕೋಳಿ ಸಾರು ಮಾಡಂತೆ. ಹ್ಞೂ ಸರಿ ಕಣತೆ, ಹಂಗೆ ಮಾಡ್ತೀನಿ ತಗ. ಹ್ಞೂ, ಹೆಸರು ಬೇಳೆ ಪಾಯಸ ಮಾಡಿ ಅನ್ನ ಸಾರು ಮಾಡ್ತೀನಿ. ಹ್ಞೂ ಉಣ್ತತೆ ಅತ್ತೆ. ಏ ಗುಂಡು, ಬೇಡ ಕಣೆ ಅಮ್ಮ, ನಾನು ಉಳ್ಕೊಳ್ಳೋದಿಲ್ಲ, ನಾನು ಹೊರಡ್ಬೇಕು. ಅಲೆ ಅದ್ಯಾಕೆ ರಂಗು? ಅಯ್ಯೋ, ಏನ ಈಗ ತಾನೇ ಬಂದಿನಿ ಅಲ್ಲ ಹೊರಡ್ತೀನಿ ಅಂತೀಯಲೇ? ಇಲ್ಲ ಕಣೆ ಗುಂಡು, ನಾನು ನಿನ್ ನೋಡ್ಕೊಂಡು ಹಂಗೆ ಹೋಗೋಣ ಅಂತ ಬಂದೆ. ಸರಿ, ಈಗ ಬಂದು ದಾಟಲ್ಲ ಇವಕ್ಕನ್ ನೋಡಕ್ಕೆ. ಹಾ, ಹಂಗೆ ಬಂದು ಹಂಗೆ ಹೋಗ್ಬಿಟ್ರಿ. ಹ್ಞೂ, ಅಪರೂಪಕ್ಕೆ ಬಂದೀಯ. ಹ್ಞೂ, ಇವತ್ತು ನಾನು ನಿನ್ ಕಳ್ಸಕ್ಕಿಲ್ಲ. ಹ್ಞೂ, ಇವತ್ತು ಉಳ್ಕೊಂಡಿದ್ದು ಇನ್ನೂ ಒಂದೆರಡು ದಿವಸ ಉಳ್ಕೊಂಡಿದ್ದು ಆಮೇಲೆ ಹೋಗುವಂತೆ. ಹ್ಞೂ ಹ್ಞೂ, ನೀನು ಹಿಂಗೆ ಬಂದು ಹಿಂಗೆ ಹೋಗ್ತೀನಿ ಅಂದ್ರೆ ನಿಮ್ಮ ಅಕ್ಕ ಈಗ ಬೇಜಾರಾಗಕ್ಕಿಲ್ಲ? ಹ್ಞೂ ಕಣತೆ, ಅತ್ತೆ ಹೇಳ್ತಿರೋ ಸರಿ ಐತಿ. ಹಿಂಗ್ ಬಂದ್ ಹಿಂಗ್ ಹೋದ್ರೆ ಹೆಂಗೆ? ಅಪ್ರೂಪಕ್ಕೆ ಅಕ್ಕ ನೋಡಕ್ ಬಂದಿದೀಯಾ, ಒಂದ್ ಎರಡ್ ದಿವಸ ಇದ್ದು ಹಳ್ಳಿನೆಲ್ಲ ನೋಡ್ಕೊಂಡು ಹಳ್ಳಿ ಊಟ ಉಣ್ಕೊಂಡು ಆಮೇಲೆ ಹೋಗುವಂತ್ರಿ. ಹ್ಮ್, ಮತ್ತೆ ನೀವು ಹೋದರು ಮತ್ತೆ ಯಾವಾಗ ಬರ್ತೀರಾ ಏನು? ಹೌದು, ನೀವ್ ಹೇಳೋದೇನ ಸಲಿ, ಆದ್ಲೆ ನಾನು ಇವನ್ ಮೇಲೆ ಕಲ್ಕೊಂಡ್ ಬಂದಿದ್ದೀನಲ್ಲ. ಯಾಕೆ ಅವ್ನ್ ಕರ್ಕೊಂಬಂದ್ರೆ ಏನಾತು? ಅಯ್ಯೋ, ಅವನ್ಗೆ ಸ್ಕೂಲ್ ಇದೆ ಅಲ್ವಾ ಗುಂಡು?
ಅಯ್ಯ ಶಾಲೆ ತಾನೆ, ಏನಾಗಲ್ ಬಿಡು, ಅವನಿನ್ನ ಸಣ್ಣ ಹುಡುಗ, ಒಂದೆರಡು ದಿನ ಸ್ಕೂಲ್ ಬಿಟ್ಟು ಮನೆಗಿದ್ರೆ ಏನೂ ಆಗಕ್ಕಿಲ್ಲ. ಹ್ಞೂ ಅಪರೂಪಕ್ಕೆ ಅವನು ನಮ್ಮ ಮನೆ ಕರ್ಕೊಂಬಂದಿದೀಯಾ. ಹಾ ಅವನು ಒಂದ್ ಎರಡು ದಿವಸ ಹಳ್ಳಿ ಪಳ್ಳಿ ಹಳ್ಳಿ ಹುಡುಗರ ಜೊತೆ ಆಡ್ಕೊಂಡು, ಹಾ ಹಳ್ಳಿ ಗಿಳ್ಳಿ ಎಲ್ಲ ಸುತ್ತಾಡ್ಕೊಂಡು ಆಮೇಲೆ ಕರ್ಕೊಂಡು ಹೋಗಂದ್ ಬಿಡು. ಹ್ಞೂ ಅವನು ನೋಡ್ದಂಗೆ ಆಕತಿ ಪಾಪ. ಅವನಿಗೂ ಸೀಟಾಗಿ ಇದ್ದಿದ್ದು ಬರೀ ಬಿಲ್ಡಿಂಗು ಬಸ್ಸು ಕಾರು ಅಲ್ಲೇ ಇದ್ದಿದ್ದು ಅವನಿಗೂ ಒಂಥರ ಬೇಜಾರಾಗಿರ್ತತಿ. ಹ್ಞೂ ಈ ಹಳ್ಳಿ ಮಕ್ಕಳ ಜೊತೆ ಆಡಿದ್ರೆ ಅವನಿಗೂ ಒಂಥರ ಖುಷಿ ಆಕತಿ. ಹ್ಞೂ ಹೊಸದು ನೋಡ್ದಂಗೆ ಆಕತಿ. ಹಾಂ ಇವನು ಯಾವಾಗ್ಲೂ ಶಾಲೆ ಓದು ಅಂತ ಇದ್ದುದ್ದೇ. ಹ್ಞೂ ಅಯ್ಯೋ ಹಂಗಲ್ಲ ಕಣೆ ಗುಂಡು, ಅವಳಪ್ಪ ಇದಾನಲ್ಲ ಅವನು ಬೈತಾನೆ, ಆ, ಏನು ಆ ಹುಡುಗನ್ನ ಸುತ್ತಾಲ ಕಡ್ಕೊಂಡೋಗಿ ಅಲ್ಲೇ ಇಟ್ಕೊಂಡ್ಬಿಡ್ತು, ಈ ಅಮ್ಮ ಬರ್ಲೇ ಇಲ್ಲ ಅಂತ ಬೈತಾನೆ. ಏ ಅವನೇನ್ ಬೈಯಕ್ಕಿಲ್ ಬಿಡು, ನಾನು ಹೇಳ್ತೀನಿ ಅವನಿಗೆ. ಸುರೇಶ್ ತಾನೆ, ಆಮೇಲೆ ಫೋನ್ ಹಚ್ಕೊಡು. ಹ್ಞೂ ನಾನು ಹೇಳ್ತೀನಿ. ಹ್ಞೂ ಒಂದ್ ಎರಡು ದಿವಸ ನಾನು ಇಟ್ಕೊಂಡು ಕಳಿಸ್ತೀನಪ್ಪ, ಬೈಯಕ್ಕೆ ಯಾಕೆ ಹೋಗ್ಬೇಡ ಅಂತ ನಾನು ಹೇಳ್ತೀನಿ ಬಿಡು. ಅಜ್ಜಿ ಹ್ಞೂ ಕಣಜ್ಜಿ, ಅಜ್ಜಿ ಹೇಳ್ದಾಗೆ ಇಲ್ಲೇ ಇಲ್ಲಣ್ಣ. ಲೋ ಪ್ಲವೀನ, ನಿಮ್ಮಪ್ಪ ಬೈತಾನೆ ಕಣೋ. ಏ ಇಲ್ಲ ಅಜ್ಜಿ, ಅಪ್ಪಂಗೆ ಅಜ್ಜಿ ಹೇಳ್ತಲ್ಲ ಅಂತಲ್ಲ ಬಿಡು. ಹ್ಞೂ ಕಣಪ್ಪ, ನಾನು ಹೇಳ್ತೀನಿ ಸುಮ್ಕಿರು, ನಿಮ್ಮಪ್ಪ ಫೋನ್ ಮಾಡಿ ಹೇಳ್ತೀನಿ, ಇನ್ನ ಎರಡು ದಿನ ಇಟ್ಕೊಂಡು ಕಳಿಸ್ತೀನಿ ಅಂತಂದು. ಹ್ಞೂ ಹ್ಞೂ ಸರಿ ಅಜ್ಜಿ, ಹಂಗೆ ಮಾಡಿ. ನಾನು ಎಲ್ಲಿ ಎಲ್ಲಿ ಎಲ್ಲ ನೋಡಬೇಕು, ಎಲ್ಲ ಹಳ್ಳಿ ಮಕ್ಳ ಜೊತೆ ನಾನೂ ಆಟ ಆಡಬೇಕು, ಪ್ಲೀಸ್ ಅಜ್ಜಿ. ಹ್ಞೂ ಸರಿ ಸರಿ, ನಾನು ಹೇಳ್ತೀನಿ ಅಂದ್ಯಲ್ಲ ಬಿಡು. ಏನೋ ಪ್ಲವೀಣ, ದೊಡ್ಡಜ್ಜಿ ಜೊತೆ ಹೊಂದ್ಕೊಂಡ್ಬಿಟ್ಟೆ. ಹ್ಞೂ ಅಜ್ಜಿ, ಈ ದೊಡ್ಡಜ್ಜಿ ತುಂಬಾ ಒಳ್ಳೆಯವಳು. ನೋಡ್ದೆ ಗುಂಡು, ನನ್ನ ಮೊಮ್ಮಗುಗೂ ನೀನು ಇಷ್ಟ ಆಗ್ಬಿಟ್ಟೆ. ಮಕ್ಳಂದ್ರ ಹಂಗೆ ಕಣೆ, ಮತ್ತೆ ಅವುಗಳ ಆಸೆ ತಕ್ಕಂಗೆ ನಾವು ನಡ್ಕಂಡ್ರೆ ಅವುಗಳ ಕಣ್ಣಿಗೆ ನಾವು ತುಂಬಾ ಒಳ್ಳೆಯವ್ರ ಥರ ಕಾಣ್ತೀವಿ. ಹ್ಞೂ ಏನೋ ಅಮ್ಮ, ಇವತ್ತು ನೀ ನನ್ನನ್ನು ಕಳ್ಸಲ್ಲ ಅಂತ ಅನಿಸ್ತಾ ಇದೆ. ಇವತ್ತಲ್ಲ ಚಿಕ್ಕತೆ, ಇನ್ನ ಎರಡು ದಿವಸ ನಿಮ್ಮನ್ನ ಕಳ್ಸಲ್ಲ. ಹ್ಞೂ ನೀವು ಇಲ್ಲೇ ಇರ್ಬೇಕು. ಕೇಳಿಸ್ಕೊಂಡೆ? ಆಕಿನೇ ಹೇಳ್ತದಳ ನೋಡು, ಇನ್ನ ಎರಡು ದಿವಸ ಇಲ್ಲೇ ಇರ್ಬೇಕು ಅಂತಂದು. ಎರಡು ದಿವಸನೂ ಆಗ್ಬೋದು, ಮೂರು ದಿವಸನೂ ಆಗ್ಬೋದು. ಹ್ಞೂ ನೀನ್ ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಟ್ಟು ಹೋಗು. ನೀವೆಲ್ಲ ಇಷ್ಟು ಹೇಳ್ತಾ ಇದ್ದಿಲ್ಲ ಅಂದಮೇಲೆ ನಾನು ಉಳ್ಕೊಂತೀನಿ ಬಿಡುಗುಂಡು. ಹಬ್ಬ ನನಗೀಗ ಸಮಾಧಾನ ಆತ್ ನೋಡು. ಹ್ಞೂ ಹೆಂಗ್ ಎಲ್ಲಿ ಆಟ ಮಾಡಿ ಇಲ್ಲ ಹೋಗ್ಲೇಬೇಕಂತ ಹೋಗ್ಬಿಡ್ತೀಯೋ ಅಂತ ಅನ್ಸ್ಬಿಟ್ಟಿತ್ತು. ಹ್ಞೂ ಹೆಂಗ ನನ್ನ ಮಾತಿಗೆ ಒಪ್ಕೊಂಡು ಹ್ಞೂ ಅಂದೆಲ್ಲ ಬಿಡು. ಅಮ್ಮಯ್ಯ ಬೇಗ ಬೇಗ ಹೋಗಿ. ಹಾ ನಿಮ್ಮ ಅತ್ತೆಮ್ಮ ಇರಕ್ಕೆ ಒಪ್ಕೊಂಬಿಟ್ಲು. ಹೋಗ್ ಹೋಗ್, ನಾನು ಹೇಳ್ದಂಗೆ ಗಡಗಡ ಏನಾರು ಸಿಹಿ ಮಾಡೋಗು. ಹ್ಞೂ ಸರಿ ಕಣತ್ತೆ, ಹಂಗೆ ಮಾಡ್ತೀನಿ. ಗುಂಡು, ನೀನಿನ ಉಳ್ಕೊಂಬಿಡು ಅಂತ ಹೇಳ್ಬಿಟ್ಟೆ. ನಾನು ಎರಡು ದಿವಸ ಹೆಂಗೆ ಉಳ್ಕೊಳ್ಳಿ? ನಾನು ಹಾಕೊಳ್ಳಕ್ಕೆ ಏನೂ ತಂದಿಲ್ಲ ನೋಡು, ಇದೇ ಡ್ರೆಸ್ಸಲ್ಲಿ ಬಂದಿರೋದು. ಅಯ್ಯೋ ಏನಾತ್ ತಗ, ಹ್ಞೂ ನನ್ನ ಓದವಲ್ಲ ಉಟ್ಕನಂತೆ. ಹ್ಞೂ ಓ ನಿಂದ ಗುಂಡು, ನಿಂದು ಸೀರೆ ಅಲ್ವಾ, ನಂಗೆ ಹಾಕೊಳ್ಳಕ್ಕೆ ಬಲಲ್ಲ.
ಬರ್ಲಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ಬಿಡು, ನಾನು ಉಡಿಸ್ತೀನಿ ಬಿಡು. ಹ್ಞೂ, ನೀನೀಗ ಡ್ರೆಸ್ ತಂದಿಲ್ಲ ಅಂತ ಹೇಳಿ ನೀನು ವಾಪಸ್ ಹೋಗ್ಬಿಟ್ಟೆ. ನಾನು ಏನು ಆಗಕ್ಕಿಲ್ಲ, ಎರಡು ದಿವಸ ನನ್ನವೇ ಸೀರೆ ಉಡ್ಕ ಚಂದ ಕಾಣ್ತೀಯ. ಗುಂಡು, ಈ ಸೀರೆ ಉಟ್ಕೊಂಡು ನಂಗೆ ಬ್ಯಾಲೆನ್ಸ್ ಮಾಡಕ್ ಬರಲ್ಲ ಗುಂಡು. ಬ್ಯಾಲೆನ್ಸು ಹಂಗಂದ್ರೆ? ಅಂದ್ರೆ ನಡೆದಾಡಕ್ ಆಗಲ್ಲ ಅಂತ. ಏ ಏನು ಆಗಕ್ಕಿಲ್ಲ, ಒಂದ್ಸಲಿ ಉಟ್ಕೊಂಡ್ ನಡೆದಾಡಿದ್ರೆ ಹ್ಮ್ ಅಭ್ಯಾಸ ಆಗ್ಬಿಡ್ತತಿ. ಆಮೇಲೆ ನೀನೇ ಹೇಳ್ತೀಯ, ಏ ಇದೇ ಚೆನ್ನಾಗೈತಿ ಅಂತ ಹೇಳಿ. ಹ್ಞೂ ಸರಿ ಗುಂಡು, ನೀನ್ ಹೇಳ್ದಾಗೆ ಉಟ್ಕೊಂಡು ನೋಡ್ತೀನಿ. ಹ್ಞೂ ಸರಿ ನಡಿ, ಉಡಿಸ್ತು ನಾನೇ. ಸಲಿ ಗುಂಡು ಆಯ್ತು, ಇವಾಗ್ಲೇ ಡ್ರೆಸ್ ಚೇಂಜ್ ಮಾಡ್ಕೋತೀನಿ. ಹಾ ಸರಿ ಸರಿ ನಡಿ. ಲೋ ಪ್ಲವೀಣ, ಇಲ್ಲೇ ಕುತ್ಕೊಂಡಿಲು, ಬರ್ತೀನಿ. ಸಲಿ ಅಜ್ಜಿ ಆಯ್ತು. ಆಗ್ಲೇ ನಂಗೆ ಆಡೋಕೆ ನನ್ ಜೊತೆ ಮಂಜ ಯಾವಾಗ ಬರ್ತಾನೆ? ಇವಾಗ ಇನ್ನೇನ್ ಬರ್ತಾನೆ ತಡಿಯಪ್ಪ. ಹ್ಮ್, ಈಗೆಲ್ಲ ಊಟದ ಟೈಮ್ ಆತ, ಮಂತೇವ್ ಬರ್ತಾನೆ. ಹ್ಞೂ, ಬಂದ ತಕ್ಷಣ ಅವನ ಜೊತೆ ಜೊತೆಯಾಗಿ ಆಟ ಆಡಕ್ ಹೋಗ್ಬಂತಿ. ಸಲಿ ಅಜ್ಜಿ ಆಯ್ತು. ರಂಗು ನಡಿ, ನೀನು ಸೀರೆ ಉಟ್ಕೊಳ್ವಂತಿ. ಈ ಮಂಜ ಯಾವಾಗ ಬಲ್ತಾನು? ನಂಗೆ ಆಟ ಆಡ್ಬೇಕು ಅನಿಸ್ತಾ ಇದೆ. ಇವನ್ ಯಾವಾಗ ಬಲ್ತಾನೋ ಏನು. ನೋಡು ರಂಗು, ಸೀರೆಗೆ ಎಂತ ಚಂದ ಕಾಣ್ತಿದೀಯಾ. ಹ್ಮ್, ಅದೇನ್ ಡ್ರೆಸ್ ಹಾಕ್ಯಂತೀಯವ ನೋಡು, ಸೀರೆಗೆ ಎಷ್ಟು ಲಕ್ಷಣವಾಗಿ ಕಾಣ್ತಿದೀಯ ಅಂತಂದು. ಹ್ಞೂ ಗುಂಡು, ಚೆನ್ನಾಗ್ ಕಾಣಿಸ್ತೀನಿ. ಆದ್ಲೇ ನಂಗೆ ಇದ್ರಲ್ಲಿ ನಡೆಯೋಕೆ ಆಗಲ್ಲ. ಏನು ಆಗಲ್ಲ, ನಡೀತಾ ನಡೀತಾ ಅಭ್ಯಾಸ ಆಕತಿ. ಹ್ಞೂ ನಡಿ ಮುಂದಕ್ಕೆ. ಅಜ್ಜಿ ನೀವಾ ಇದು? ಹ್ಞೂ ಕಣೋ ಪ್ಲವೀನ, ಹೇಗ್ ಕಾಣಿಸ್ತಾ ಇದ್ದೀನಿ? ಅಜ್ಜಿ ನೀವು ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ. ಹೌದೇನೋ ಪ್ಲವೀನ, ನಾನು ಅಷ್ಟೊಂದ್ ಚೆನ್ನಾಗ್ ಕಾಣಿಸ್ತಾ ಇದ್ದೀನಾ? ಹ್ಞೂ ಅಜ್ಜಿ. Thank you ಕಣೋ ಪ್ಲವೀನ. Welcome ಅಜ್ಜಿ. ನೋಡ್ದ್ಯಾ, ನಿನ್ ಮೊಮ್ಮಗನು ಸೀರೆಗೆ ಹೆಂಗ್ ಚಂದ ಕಾಣ್ತಿದ್ಯಾ ಅಂತ ಹೇಳ್ದ. ಹಿಂಗೆ ಹೆಣ್ಮಕ್ಳು ಲಕ್ಷಣವಾಗಿ ಸೀರೆ ಉಟ್ಕೊಂಡ್ರೆ ಚೆನ್ನಾಗ್ ಕಾಣ್ತೀರಾ. ಹ್ಞೂ, ಅದೇನೋ ಪ್ಯಾಂಟು ಹಂಗಿ ಹಿಂಗ್ ಸಿಗಾಕ್ಯಂತೀರ, ಒಂದ್ ಈಟು ಚೆನ್ನಾಗ್ ಕಾಣಲ್ಲ. ಈಗ ನೋಡು ಸೀರೆಗೆ ಹೆಂಗ್ ಲಕ್ಷಣವಾಗಿ ಕಾಣ್ತಿದ್ಯಾ ಅಂತೇಳಿ. ಅಜ್ಜಿ ನೀವಿಬ್ಳು ಒಂದೇ ತಲ ಕಾಣಿಸ್ತಾ ಇದ್ದಿಲ್ಲ. ಹೌದಾ? ನೋಡ್ ನೋಡ್, ನಾನ್ ನಂಗೆ ಆಗ್ಬಿಟ್ಲು ನಿಮ್ಮ ಅಜ್ಜಿ ನನ್ ಸೀರೆ ಉಟ್ಕೊಂಡು. ಹ್ಞೂ ಅಜ್ಜಿ. ಲೋ ಪ್ಲವೀಣ, ಯಾಕೋ ಹಾಕ್ ನಗ್ತೀಯ? ಸುಮ್ನಿಲು. ಯೋನ ಇಬ್ರು ಅಜ್ಜಿಯರು ಒಂದೇ ತರ ಕಾಣ್ತದಾರಲ್ಲ ಅಂತ ನಗ್ತಾರನ್ ಬಿಡು, ಪಾಪ ಅವನಿಗೆ ಯಾಕೆ ಕದರ್ತಿ. ರಂಗು, ಈಗ ಏನಾದ್ರೂ ಯಾರಾದ್ರೂ ನಿಮ್ಮ ಮನೆಯವ್ರು ನಿನ್ನ ನೋಡ್ಬಿಟ್ರೆ ನಾನೇ ಅಂತ ಅನ್ಕೊಂಡ್ಬಿಡ್ತಾರ ಕಣೆ. ಹಾ, ಈ ತಲೆ ಕೂದ್ಲೊಂದು ನಂತರ ಹಿಂಗ್ ತುರು ಬಕ್ಕೊಂಬಿಟ್ರೆ ಸೇಮ್ ನನ್ನಂಗೆ ಕಾಣ್ತಿದೀಯ. ಹ್ಞೂ, ಈಗ ಯಾರಾರ ಬಂದು ನೋಡಿದ್ರೆ ನಿನ್ನೆ ಗುಂಡಕ್ಕ ಅಂತ ಮಾತಾಡ್ಸ್ಬಿಡ್ತಾರೆ ಕಣೆ. ಹೌದಾ ಗುಂಡು?
ಹ್ಞೂ, ಆದ್ರೆ ಏನ್ ಮಾಡೋದು, ಈ ನಿನ್ ತಲೆಗೆ ಕೂದ್ಲು ತುರುಬಾಕಕ್ಕೂ ಬರಲ್ಲ, ಜಡೆ ಹಾಕಕ್ಕೂ ಬರಲ್ಲ. ಹ್ಞೂ, ಒಳ್ಳೆ ನೋಡು, ಬಾಬ್ ಕಟಿಂಗ್ ಹೆಂಗ್ ಮಾಡಿಸ್ಕೊಂಡಿಯ. ಹ್ಞೂ, ಹೆಣ್ಮಕ್ಳಿಗೆ ಕೂದ್ ಉದ್ದ ಇದ್ರೆ ಸಂದ್ ಕಣೆಯಮ್ಮ. ಹಿಂಗ ಹಿಂಗ ಬಾಬ್ ಕಟಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ಇದೇನ್ ಸಂದ್ ಹಿಂಗ್ ಗಂಡು ಹುಡುಗ್ರಂಗೆ. ಹ್ಞೂ, ಲಕ್ಷಣವಾಗಿ ಉದ್ದ ಜಡೆ ಹಾಕ್ಯಂಡು ಹೂ ಮುಟ್ಕಂಡ್ರೆ ಏನ್ ಚಂದ ಕಾಣ್ತೀಯ. ಆ, ನೋಡು, ಇದು ಯಾತ್ರದಿಂದ ಹಿಂಗ್ ಮಾಡಿಸ್ಕೊಂಡಿಯ ಕೂದಲ್ನ. ಗುಂಡು, ಇದು ಈಗಿನ ಫ್ಯಾಷನ್ನು ಕಣೆ. ಅದ್ ಯೋನ್ ಪ್ಯಾಸನ್ನು ಯೋನ ನಿಮ್ದು. ಹ್ಞೂ, ಉದ್ದ ಬಂದಿರೋ ಕೂದಲ್ನೆಲ್ಲ ಪ್ಯಾಸನ್ನು ಪ್ಯಾಸನ್ನು ಅಂತ ಹೇಳಿ ಆ ಹಿಂಗ್ ಕಟ್ ಮಾಡಿಸ್ಕೊಂತೀರ. ಗುಂಡು, ನಾವು ಕೆಲ್ಸಕ್ಕೆ ಹೋಗ್ತೀವಲ್ವಾ, ನಮ್ಗೆ ನಿಮ್ ತಲ ಕೂದಲೆಲ್ಲ ಮೇಂಟೆನೆನ್ಸ್ ಮಾಡೋಕ್ ಆಗಲ್ಲ ಕಣೆ ಗುಂಡು, ಅದಕ್ಕೆ ನಾವು ಈ ತಲ ಕಟ್ ಮಾಡಿಸ್ತೀವಿ. ಅದ್ಯೋ ನಿಮ್ ಪ್ಯಾಸನ್ಗಳು ಯೋನ. ಹ್ಞೂ, ಒಂದೀಟ್ ತಲೆಗೆ ಎಣ್ಣೆ ಹಾಕ್ಯಂದು ಆ ಎತ್ತಿಸ್ ಜಡೆ ಹಾಕ್ಯನಕ್ಕೆ ಆ, ನಿಮಗೆ ಕಷ್ಟ ಆಕತಿ.
ಲೇ ಇವಳೇ, ಕುಡಿಯಕ್ಕೆ ಒಂದೀಟ್ ನೀರು ತಗೊಂಬಾರೆ. ಯಪ್ಪ, ಯೋನ್ ಬಿಸ್ಲಪ್ಪ ಮಾರಾಯ, ನೆತ್ತೆಂಗ ಸುಡ್ತತ ಅಂತ ಬಿಸ್ಲು, ಹೊರ ಕಾಲುಡಂಗುಲ್ಲ.
ಹ್ಞೂ, ನೋಡೆ ರಂಗು, ಬಂದ ನಿಮ್ಮ ಮಾವಯ್ಯ. ಹ್ಞೂ, ಈಟೆಲ್ಲ ಊರೆಲ್ಲ ಸುತ್ತಕಾರ್ಕೊಂಬಂದು ಈಗ ಮಂತೆ ಬಂದ ನೋಡು. ಹ್ಞೂ, ತಡಿ, ನೀರಂತೆ ಕೊಟ್ಟು ಬರ್ತೀನಿ. ಗುಂಡು ಗುಂಡು, ನಾನ್ ಕೊಡ್ತೀನಿ ಗುಂಡು ನೀಲ ಲಂಗು ಮಾವುಗೆ. ನೀನ್ ಕೊಡ್ತೀಯ? ನೀನೇನಾರ ಹಿಂಗ್ ಹೋಗಿ ಈಗ ನಿಮ್ಮ ಮಾವಯ್ಯ ನೀರ್ ಕೊಟ್ರೆ ನಿಮ್ಮ ಮಾವಯ್ಯ ನಾನೇ ಅಂತ ಅನ್ಕೊಂಡು ನಿನಗೆ ಹೆಂಗ್ ಬೇಕಂಗ್ ಬೈತಾನ ಆಟೆ. ಏನೂ ಆಗೋದಿಲ್ಲ ಗುಂಡು, ಬಿಡು, ನಾನು ನೋಡ್ತೀನಿ ಮಾವಯ್ಯ ನನ್ನ ಕಂಡು ಇಳಿತಾಲ ಇಲ್ಲ ಅಂತ. ಸರಿ ಸರಿ, ಆತು ಹೋಗವ. ಹ್ಞೂ, ನಿಮ್ಮ ಮಾವಯ್ಯಗೆ ನೀನೇ ನೀರ್ ಕೊಡೋಗು. ಹ್ಞೂ, ನಿಮ್ಮ ಮಾವಯ್ಯ ನೀನ್ ಕಂಡು ಹಿಡಿತಾರ ಇಲ್ಲ ಅಂತ ನೋಡೋಣ, ಹೋಗ್ ಹೋಗ್. ಸಲ್ಲಿ ಗುಂಡು, ನೀರು. ಹ್ಞೂ, ತರ್ತೀನಿ ನೀರು. ತಗ, ನೀರೇನ್ ಬೇಡ, ಒಂದ್ ಲೋಟ ಶರಬತ್ ಐತೆ, ಕೊಡ್ ತಗ. ಹ್ಞೂ, ಇದನ್ ಕುಡ್ ತಣ್ಣಗ್ ಮಾಡ್ಕೊಂಡ್ಮೇಲೆ ಆಮೇಲೆ ನೀರ್ ಕೊಡುವಂತೆ. ಸಲ್ಲಿ ಗುಂಡು, ಕೊಡು. ನೋಡಿದ್ರಲ್ಲ ಗೆಳೆಯರೇ, ನಮ್ ರಂಗು ನನ್ ತರಾನೇ ಕಾಣ್ತವಳೆ ಸೀರೆ ಉಟ್ಕೊಂಡು. ಹ್ಞೂ, ಈಗ ನಮ್ಮ ಅಜ್ಜ ಬಂದತೆ, ನಮ್ಮ ಅಜ್ಜಗ್ ನೀರ್ ಕೊಡಕ್ ಹೋಗಿದ್ದಾಳೆ. ನಮ್ಮ ಅಜ್ಜ ನಮ್ ರಂಗು ನೋಡಿ ನಾನೇನ ಅಂತ ತಿಳ್ಕೊಂಡು ಇವನ್ ಬೈತತ ಗೊತ್ತಿಲ್ಲ. ಹ್ಞೂ, ಮುಂದಿನ ಭಾಗದಲ್ಲಿ ಇದನ್ನ ಆ, ನೋಡಿ ಏನಾಗುತ್ತೆ ನಮ್ಮ ಅಜ್ಜ ಇವನಂತತೆ ರಂಗು ನೋಡಿ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.